ನಮಸ್ಕಾರ ಸ್ನೇಹಿತರೆ, L I C Golden Jubilee Scholarship ಎರಡು ಸಾವಿರದ ಇಪ್ಪತ್ನಾಲ್ಕು ಹದಿನೆಂಟನೇ ತಾರೀಕು ಲಾಸ್ಟ್ ಡೇಟ್ ಇತ್ತು, ಅದನ್ನ ಎಕ್ಸ್ಟೆಂಡ್ ಮಾಡಾರೆ. ಬನ್ನಿ ನೋಡಮ ಎಲ್ಲಿವರೆಗೂ ಎಕ್ಸ್ಟೆಂಡ್ ಮಾಡಾರೆ ಅಂತ ತಿಳಿಸ್ಕೊಡ್ತೀನಿ. ಮತ್ತು ಯಾರ್ಯಾರಿಗೆ ಸ್ಕಾಲರ್ಶಿಪ್ ಎಷ್ಟೆಷ್ಟು ಬರುತ್ತೆ ಅನ್ನೋದು ತಿಳಿಸ್ಕೊಡ್ತೀನಿ. ನೋಡಿ, ಇದು L I C website gold jubilee scholarship. ಇದ್ರ ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ. ಡೈರೆಕ್ಟಾಗಿ ಹೋಗಿ ನೀವು ಪ್ರತಿಯೊಂದು ಚೆಕ್ ಮಾಡ್ಕೊಂಡು ನೀವು ಆನ್ಲೈನಲ್ಲಿ ಅಪ್ಲಿಕೇಶನ್ ಹಾಕ್ಬೋದು. ಇದಕ್ಕೆ ಇಲ್ಲಿ ಕ್ಲಿಕ್ ಮಾಡಿದ ತಕ್ಷಣ ಈ ಥರ ಓಪನ್ ಆಗುತ್ತೆ. ಇಲ್ಲಿ ಸ್ಕಾಲರ್ಶಿಪ್ ಸ್ಕೀಮ್ ಅರ್ಜಿಗಾಗಿ ಇಲ್ಲಿ ಸಲ್ಲಿಸಿ ಅಂದರೆ ಇದು ಕ್ಲಿಕ್ ಮಾಡಿದ್ರೆ ನೀವು ಅರ್ಜಿ ಸಲ್ಲಿಸ್ಬೋದು. ಅದ್ರ ಬಗ್ಗೆ ಮಾಹಿತಿ ತಿಳಿಸ್ಕೊಡ್ತೀನಿ. ಇದ್ರ ಬಗ್ಗೆ ಏನೇನು ಯಾರ್ಯಾರಿಗೆ ಎಷ್ಟೆಷ್ಟು ಸ್ಕಾಲರ್ಶಿಪ್ ಕೊಡ್ತಾರೆ ಅನ್ನೋದ ತಿಳಿಸ್ಕೊಡ್ತೀನಿ. ನೋಡಿ ನೋಡಿ ಇದು ಡೇಟ್ ಎಕ್ಸ್ಟೆಂಡ್ ಮಾಡಿರೋದು ಇಪ್ಪತ್ತೆರಡನೇ ತಾರೀಕು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೂ ಎಕ್ಸ್ಟೆಂಡ್ ಮಾಡಿದ್ರೆ ಅಲ್ಲಿವರೆಗೂ ನೀವು ಸ್ಕಾಲರ್ಶಿಪ್ ಹಾಕ್ಬೋದು. ಜನರಲ್ ಸ್ಕಾಲರ್ಶಿಪ್ಪು ನಲವತ್ತು ಸಾವಿರ ಗಂಟ ಸಿಗುತ್ತೆ. ಯಾರಿಗೆ ಅಂದರೆ M B B S, B A M S, B H M S ಅವ್ರಿಗೆ ನಲ್ವತ್ತು ಸಾವಿರ ಗಂಟು ಸ್ಕಾಲರ್ಶಿಪ್ ಸಿಗುತ್ತೆ, ಅವ್ರು ಹಾಕ್ಬೋದು. ಮತ್ತು ಮೂವತ್ತು ಸಾವಿರ ಸ್ಕಾಲರ್ಶಿಪ್ ಯಾರಿಗೆ ಸಿಗುತ್ತೆ ಅಂದರೆ B E, B Tech, B Arch ಅವ್ರಿಗೆ ಮೂವತ್ತು ಸಾವಿರ ಸಿಗುತ್ತೆ. ಎರಡು ಕಂತಲ್ಲಿ ಹಾಕ್ತಾರೆ, ಹದಿನೈದು ಸಾವಿರ ಹದಿನೈದು ಸಾವಿರ. ಮತ್ತು ಇಪ್ಪತ್ತು ಸಾವಿರ ಯಾರಿಗೆ ಸಿಗುತ್ತೆ ಅಂದರೆ I T I ಮತ್ತು ಡಿಪ್ಲೊಮಾ ಮತ್ತು ಕೆಲವು ಕಾಲೇಜಲ್ಲಿ ಓದ್ತಾ ಇರೋರಿಗೆ, ಡಿಪ್ಲೊಮಾ ಕೋರ್ಸು ಮತ್ತು I T I ಈ ಥರವ್ರಿಗೆ ಇಪ್ಪತ್ತು ಸಾವಿರ ಗಂಟೆ ಸಿಗುತ್ತೆ. ಎರಡು ಕಂತಲ್ಲಿ ಹಾಕ್ತಾರೆ, ಹತ್ತತ್ತು ಸಾವಿರ ರೂಪಾಯಿ. ಮತ್ತು ಸ್ಪೆಷಲ್ ಸ್ಕಾಲರ್ಶಿಪ್ ಗರ್ಲ್ಗೆ, ಗರ್ಲ್ ಚೈಲ್ಡ್ಗೆ ಮಾತ್ರ ಹದಿನೈದು ಸಾವಿರ ಸಿಗುತ್ತೆ. First P U, second P U ಅವ್ರಿಗೆ, ಅಂದರೆ ಹುಡುಗಿರು ಹಾಕಿದ್ರೆ ಈ ಸ್ಕಾಲರ್ಶಿಪ್ಗೆ ಹದಿನೈದು ಸಾವಿರ ಗಂಟೆ ಸಿಗುತ್ತೆ. ಸ್ಪೆಷಲ್ ಸ್ಕಾಲರ್ಶಿಪ್ ಅಂತ ಅಂದರೆ ಇದರಲ್ಲಿ girl child for special scholarship after class ten ಮತ್ತು ಪಾಸಿಂಗ್ ಏಗ್ ಸ್ಟಡೀಸ್, ಅಂದರೆ ಹೈಯರ್ ಸ್ಟಡಿಗೋಸ್ಕರ ಟೆನ್ ಪಾಸ್ ಆದವ್ರಿಗೆ ಇದು ಹದಿನೈದು ಸಾವಿರ ಥರ ಸ್ಕಾಲರ್ಶಿಪ್ ಸಿಗುತ್ತೆ ಫಸ್ಟ್ ಪಿ ಯು ಮತ್ತು ಸೆಕೆಂಡ್ ಪಿ ಯು ಅವ್ರಿಗೆ. ಮತ್ತು ಇನ್ನು ಮಿಕ್ಕದವ್ರಿಗೆಲ್ರಿಗೂ ಇಪ್ಪತ್ತು ಸಾವಿರ, ಮೂವತ್ತು ಸಾವಿರ, ನಲ್ವತ್ತು ಸಾವಿರ ಗಂಟು scholarship L I C golden jubilee ಅಂತ. ನೀವೇನಾರು ಸ್ಕಾಲರ್ಶಿಪ್ ಹಾಕ್ತೀನಿ ಅಂದರೆ ಲಾಸ್ಟ್ ಡೇಟು ಇಪ್ಪತ್ತೆರಡನೇ ತಾರೀಕು, ಅಷ್ಟರಲ್ಲಿ ಸ್ಕಾಲರ್ಶಿಪ್ ಹಾಕ್ಬೋದು. ನಿಮ್ಮ ಹತ್ತಿರದ ಸೈಬರ್ ಸೆಂಟರ್ಗಳಲ್ಲಿ ನೀವು ಹಾಕ್ಸಿ, ನೀವೇ ನಿಮ್ಮ ಇದರಲ್ಲಿ ಹಾಕ್ತೀನಿ ಅಂದರೆ ಸ್ಕಾಲರ್ಶಿಪ್ ಹಾಕ್ಬೋದು. ಅದು ಸಿಂಪಲ್ ಆಗೈತೆ ನೀವು ಹಾಕೋದು. ಯಾವ ಥರ ಹಾಕೋದು ಅಂತ ತಿಳಿಸ್ಕೊಡ್ತೀನಿ ನೋಡಿ. ಇದ್ರ ಲಿಂಕ್ನು ನಾನು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಡೈರೆಕ್ಟ್ ಆಗಿ ನೀವು ಅಪ್ಲಿಕೇಶನ್ ಹಾಕ್ಬೋದು, ಸಿಂಪಲ್ ಆಗುತ್ತೆ. ಸೆಲೆಕ್ಟ್ your state select ಮಾಡ್ಕೋಬೇಕು, ಯಾವ ಸ್ಟೇಟು ಯಾವ ರಾಜ್ಯ ಅನ್ನೋದು. ಸೆಲೆಕ್ಟ್ ಡಿಸ್ಟಿಕ್ ಸೆಲೆಕ್ಟ್ ಮಾಡ್ಕೋಬೇಕು, ನೀವು ಯಾವ ಡಿಸ್ಟಿಕ್ಕಲ್ಲಿ ಓದ್ತಾ ಇದ್ರು, ಯಾವ ಡಿಸ್ಟಿಕ್ಕಲ್ಲಿ ಇದ್ದೀರೋ ಅದು. ನಿಮ್ಮ ಫಸ್ಟ್ ನೇಮು ಮತ್ತು ಸರ್ ನೇಮ್ ಎಂಟ್ರಿ ಮಾಡಬೇಕು. ಇಲ್ಲಿ ಕೆಂಪಿಗೆ ಸ್ಟಾರ್ ಗುರ್ತಾಯ್ತಲ್ಲ, ಇವೆಲ್ಲ ಕಂಪಲ್ಸರಿ ಫಿಲ್ ಮಾಡಲೇಬೇಕಾಗುತ್ತೆ. ಮತ್ತು ಫಾದರ್ ನೇಮು, ಮೇಲೋ ಫೀಮೇಲೋ, date of birth, nationality, address ಮತ್ತು city, pin code, landline, mobile number, email, category ಮತ್ತು ಸೆಲೆಕ್ಟ್ your category select ಮಾಡಿದ್ರೆ ಅಪ್ಲೈ ಸ್ಕಾಲರ್ಶಿಪ್ ಕಂಪ್ಲೀಟೆಡ್ ಅಂದರೆ ಯಾವ ಕಂಪ್ಲೀಟ್ ಮಾಡಿದ್ಯಾ, ಟೆಂತ್ ಕಂಪ್ಲೀಟ್ ಮಾಡಿದರೆ ನೀವು ಟೆಂತ್ ಅಂತ ಕೊಡ್ಬೋದು. ನೀವು ಸೆಕೆಂಡ್ ಪಿ ಯು ಓದ್ತಾ ಇದ್ರೆ ನೀವು ಸೆಕೆಂಡ್ ಪಿ ಯು ಅಂತ ಕೊಟ್ಟು ನೀವು ಹಾಕ್ಬೋದು. ಸೈನ್ಸು ಕಾಮರ್ಸು ಅಂತ ಸೆಲೆಕ್ಟ್ ಮಾಡ್ಬೋದು. ಕೋರ್ಸ್ ಡೈರೆಕ್ಷನು ಮತ್ತು ಆ್ಯನ್ಯುವಲ್ ಇನ್ಕಮು, ನೀವು ವರ್ಷದಲ್ಲಿ ಎಷ್ಟು ಇನ್ಕಮ್ ಬರುತ್ತೆ ಮತ್ತು ಇನ್ಕಮಲ್ಲಿ ಎಷ್ಟಿರುತ್ತೋ ಅದನ್ನ ಹಾಕಬೇಕು. ಮತ್ತು university year passing percentage upload mark sheet ಹಾಕ್ಬೇಕಾಯ್ತೆ. Year of admission, upload proof admission ಅಂದರೆ ಫೀಸ್ ರಿಸಿಪ್ಟು ಇಲ್ಲ ಅಡ್ಮಿಷನ್ ಆಗಿರೋದು ಅದು ಫಿಲ್ ಮಾಡ್ಬೋದು. ಮತ್ತು are you family member correct receive apply L I C G F C scholarship already apply ಮಾಡಿದ್ದೀರಾ ಅಂದರೆ ನೋ ಅಂತ ಕೊಡಿ. Are you receive you any other scholarship ಅಂದರೆ ಯಾವ್ದಾರ ಸ್ಕಾಲರ್ಶಿಪ್ಪು ನೀವು ಪಡಿತಾ ಇದ್ದೀರಾ ಅಂದರೆ ಯಾವ್ದಾರ ಹಾಕಿದ್ದೀರಾ ಅಂದರೆ ನೋ ಅಂತ ಕೊಡಿ. ನಿಮ್ಮ ಬ್ಯಾಂಕ್ ಡೀಟೇಲ್ಸ್ ಎಂಟ್ರಿ ಮಾಡಿ, ಡಿಕ್ಲೇರೇಷನ್ ಓಕೆ ಕೊಟ್ಬಿಟ್ಟು ಸಬ್ಮಿಟ್ ಕೊಡಬೇಕು. ನೀವು ಸೆಕೆಂಡ್ ಪಿ ಯು ಓದ್ತಾ ಇದ್ರೆ ಇದು ಕ್ಲಿಕ್ ಮಾಡಿ. ಇಲ್ಲಿ ಸೈನ್ಸು ಕಾಮರ್ಸು ಇಲ್ಲ ಸೈನ್ಸ್ ಕ್ಲಿಕ್ ಮಾಡಿ. ಕೋರ್ಸ್ ನೇಮ್ ಎಂಟ್ರಿ ಮಾಡಿ P C M B A ಅಂತ. ಕೋರ್ಸ್ ಡೈರೆಕ್ಷನ್ ಟೂ ಇಯರ್ ಅಂತ ಹಾಕಿ, ಅಂದರೆ ನೀವು first P U second U P U ಮಾಡ್ತಾ ಇರೋರಾದರೆ. ಮತ್ತು ಆ್ಯನ್ಯುವಲ್ ಇನ್ಕಮ್ ಎಷ್ಟು ಅಂತ ನಿಮ್ಮದು ಕ್ಯಾಶ್ ಇನ್ಕಮ್ ಎಷ್ಟಿರುತ್ತೋ ಅದು ಸೆಲೆಕ್ಟ್ ಮಾಡಿ. ಮತ್ತು ನಿಮ್ಮ ಯೂನಿವರ್ಸಿಟಿ ಬೋರ್ಡ್ ಎಂಟ್ರಿ ಮಾಡಿ. ಡಿಪ್ಲೊಮಾ ಆಫ್ ಇಲ್ಲಿ ಇಯರ್ ಪಾಸಿಂಗ್ ಹಾಕಿ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು. ಅದು ಪರ್ಸೆಂಟೇಜ್ ಮಾರ್ಕ್ಸ್ ಹಾಕಿ, ಎಷ್ಟು ಪರ್ಸೆಂಟೇಜ್ ಪರ್ಸೆಂಟೇಜ್ ಮಾತ್ರ ಹಾಕಬೇಕು, ಮಾರ್ಕ್ಸ್ ಹಾಕೋಕೆ ಹೋಗಬೇಡಿ. ಇದೊಂದು ಮಿಸ್ಟೇಕ್ ಮಾಡಬೇಡಿ, ಮಾರ್ಕ್ಸ್ ಹಾಕ್ಬೇಡಿ, ಪರ್ಸೆಂಟೇಜ್ ಹಾಕಿ. ಮತ್ತು ಅಪ್ಲೋಡ್ ಮಾರ್ಕ್ ಶೀಟ್ ಅಪ್ಲೋಡ್ ಮಾಡಿ. ಈ ಥರ ಸಿಂಪಲ್ಲಾಗಿ ಅಪ್ಲಿಕೇಶನ್ ಹಾಕ್ಬೋದು. ಎಲ್ಲನೂ ನೋಡ್ಕೊಳ್ಳಿ. ಬ್ಯಾಂಕ್ ಡೀಟೇಲ್ಸ್ ಎಂಟ್ರಿ ಮಾಡಿ, ಡಿಕ್ಲೇರೇಷನ್ ಓಕೆ ಕೊಟ್ಟು ಸಬ್ಮಿಟ್ ಮಾಡಬೇಕು. ಈ ಥರ ಸಿಂಪಲ್ ಆಗೈತೆ. ನೀವೇ ನೀವೇ ಸ್ಕಾಲರ್ಶಿಪ್ ಹಾಕೋಬೋದು. ಇಲ್ಲ ಅಂದರೆ ನಿಮ್ಗೆ ಗೊತ್ತಾಗಲಿಲ್ಲ ಹತ್ತಿರ ಸೈಬರ್ ಸೆಂಟರ್ಗಳಿಗೆ ಹೋಗಿ ಅಪ್ಲಿಕೇಶನ್ ಹಾಕ್ಬೋದು. ಈ ಕೊಟ್ಟಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇದ್ರ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಇದ್ರ ಲಿಂಕ್ನ ಡೈರೆಕ್ಟ್ ಆಗಿ ಅಪ್ಲಿಕೇಶನ್ ಹಾಕ್ಬೋದು.